ಮಹಾಶಿವರಾತ್ರಿಯ ಪ್ರಯುಕ್ತ ದಕ್ಷಿಣದ ಕಾಶಿ ಎಂದು ಪುರಾಣ ಪ್ರಸಿದ್ಧಿ ಪಡೆದಿರುವ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ಮಹಾಬಲೇಶ್ವರ ದೇವಾಲಯಕ್ಕೆ ಲಕ್ಷಾಂತರ ಭಕ್ತಾದಿಗಳು ಇಂದು ಭೇಟಿ ನೀಡಿದರು. ಕರ್ನಾಟಕವಲ್ಲದೆ ಮಹಾರಾಷ್ಟ್ರ, ಗೋವಾ, ಕೇರಳದಿಂದ ಭಕ್ತಾದಿಗಳು ತೀರ್ಥದಲ್ಲಿ ಮಾಘಸ್ನಾನ ಮಾಡಿ ಆತ್ಮಲಿಂಗವನ್ನು ಸ್ಪರ್ಶಿಸಿ ದರ್ಶನ ಪಡೆದರು. ದೂರದರ್ಶನದೊಂದಿಗೆ ಪಂಢರಾಪುರದ ಭಕ್ತರಾದ ಸತೀಶ್, ಕುಟುಂಬ ಸಮೇತವಾಗಿ ಇಲ್ಲಿಗೆ ಬಂದಿದ್ದೇವೆ. ಆತ್ಮಲಿಂಗದ ದರ್ಶನದಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೆತಿದೆ ಎಂದರು.
लेके आए 10-15 लोग हैं यहाँ से, महाराष्ट्र पंढरपुर से हम लोग यहाँ दर्शन लेने के लिए। यहाँ आके बहुत बहुत अच्छा है।
ಇನ್ನೋರ್ವ ಭಕ್ತರಾದ ಗಣೇಶ್ ಚೌಹಾಣ್, ದೇವಾಲಯದ ಆಡಳಿತ ಮಂಡಳಿ ಶಿಸ್ತು ಮತ್ತು ಸ್ವಚ್ಛತೆ ಕಾಪಾಡಿಕೊಂಡಿದೆ.
आहे.
ಭಕ್ತಾದಿಗಳು ದರ್ಶನ ಪಡೆಯಲು ಸೂಕ್ತ ಅನುಕೂಲತೆ ಕಲ್ಪಿಸಿದೆ ಎಂದು ಹೇಳಿದರು.
दर्शन चांगले, दर्शन रांग वगैरे अतिसुंदर भव्य दिव्य हा सोहळा आज येथे संपन्न झालेला आहे.